ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನು ನಡೀತಾ ಇದೆ ಎನ್ನುವ ಚಿಕ್ಕ ಪ್ರೋಮೋವನ್ನು ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಶುಕ್ರವಾರದ ಸಂಚಿಕೆಯಲ್ಲಿ ಏನು ನಡೀತು ಎನ್ನುವ ರೀಕ್ಯಾಪ್ ಕೂಡ ನೋಡೋಣ. ಇಲ್ಲಿ ಅಶೋಕನಿಗೆ ಹೊಸ ಮನೆಯನ್ನು ಗಿಫ್ಟ್ ಮಾಡಿದ್ದಾನೆ ರಾಮ್. ಆ ಹೊಸ ಮನೆಯ ಎಲ್ಲ ಸಿದ್ಧತೆಯನ್ನು ಭಾರ್ಗವಿ ವಹಿಸ್ಕೊಂಡಿದ್ದಾಳೆ. ಹಾಗೆ ಮನೆಗೆ ಹೋಗುವ ಮುನ್ನ ಹಾಲು ಕಿಸುವ ಎಂದು ಭಾರ್ಗವಿ, ಸಾಧನ, ವಿಶ್ವ, ಸೂರಿ ಎಲ್ಲರೂ ಕೂಡ ಅಶೋಕ್ ಮನೆಗೆ ಬಂದಿದ್ದಾರೆ. ಹೀಗಿರುವಾಗ ಇಲ್ಲಿ ಸಾಧನಾಳ ಮನಸ್ಸನ್ನ ಹಾಳು ಮಾಡ್ತಾ ಇದ್ದಾಳೆ ಭಾರ್ಗವಿ. ಎಲ್ಲೋ ಇದ್ದ ಇಬ್ಬರು ಅನಾಥರಿಗೆ ಇಷ್ಟು ದೊಡ್ಡ ಮನೆಯನ್ನು ಕೊಡೋದು ಸರಿನಾ? ನೋಡು, ನಿನ್ನ ಗಂಡ ಸತ್ಯ ಬಂದಿಲ್ಲ ಅನ್ನೋದನ್ನ ಯಾರು ಕೂಡ ಕೇಳ್ತಾ ಇಲ್ಲ. ಆ ಅನಾಥರಿಗೆ ಈ ಮನೆ ಇಷ್ಟು ದೊಡ್ಡ ಮನೆ ಕೊಡ್ತಾ ಇದ್ದಾರಲ್ಲ ರಾಮ್, ಇದನ್ನ ಕೊಡೋಕೆ ಬಿಡಬಾರ್ದು ಅಂತೇಳಿ ಭಾರ್ಗವಿ ಸಾಧನಾಗೆ ಎತ್ಕಟ್ಟಿದ್ದಾಳೆ. ಸಾಧನ ಕೂಡ ಹೇಳಿಕೆ ಮಾತನ್ನ ಕೇಳಿ ಇಲ್ಲಿ ಹಾಳ ಹಾಳಾಗ್ತಾ ಇದ್ದಾಳೆ. ಇಲ್ಲಿ ಮನೆಯಲ್ಲಿ ಇರುವವರೆಲ್ಲ ಸಂತೋಷವಾಗಿ ಮನೆಯ ಕೀಯನ್ನು ಅಶೋಕನಿಗೆ ಕೊಡ್ತಾ ಇದ್ರೆ ಭಾರ್ಗವಿ ಹಾಗೂ ಸಾಧನ ಇಬ್ಬರಿಗೆ ಮಾತ್ರ ಇದು ಇಷ್ಟ ಇರಲ್ಲ. ಅಲ್ಲಿ ರುದ್ರಪ್ರತಾಪ್ ಮೊಬೈಲ್ನಲ್ಲಿ ರಾಮನಿಗೆ ಆದ ಗಾಯವನ್ನು ನೋಡಿ ತುಂಬಾನೇ ಕೂಗಾಡ್ತಾ ಇದ್ದಾನೆ. ಹಾಗೆ ರಾಮನ ಕೈಗೆ ಆಗಿರುವ ಗಾಯಕ್ಕೆ ಸೀತಾ ಕಟ್ಟಿರುವ ಬಟ್ಟೆಯನ್ನು ನೋಡಿದ ರುದ್ರಪ್ರತಾಪ್, ಇವನಿಗೆ ನೋವಾದರೆ ಅವಳಿಗೆ ನೋವಾಗುತ್ತೆ, ನಾನು ಮಾತ್ರ ನಿಮ್ಮನ್ನು ಸುಮ್ಮನೆ ಬಿಡಲ್ಲ ಅಂತೇಳಿ ಕೂಗ್ತಾ ಇದ್ದಾನೆ, ಕಿರ್ಚಾಡ್ತಾ ಇದ್ದಾನೆ. ಇಲ್ಲಿ ಸೂರಿತಾತ, ಇಷ್ಟು ದೊಡ್ಡ ಮನೆಯಲ್ಲಿ ನೀನೊಬ್ಬನೇ ಇರಬೇಕಾ? ಬೇಡ, ನಿನ್ಗೊಬ್ಳು ಯಜಮಾನಿ ಬೇಕು ಅಶೋಕ್ ಅಂತೇಳಿ ಮದುವೆ ಆಗು ಅಂತೇಳಿ ಮಾತನ್ನ ಮುಂದುವರಿಸಿದ್ದಾರೆ. ಬಟ್ ಅಶೋಕ್ ಮಾತ್ರ ಒಪ್ಪಲ್ಲ, ನನಗೆ ತಂಗಿ ಇದ್ದಾಳೆ, ಅವಳು ಮದುವೆ ಆದ್ಮೇಲೆ ನನ್ನ ಮದುವೆ ಅಂತ ಹೇಳಿದ್ದಾನೆ. ಇತ್ತ ರಾಮ್ ಕೂಡ ಮದುವೆ ಆಗು ಅಶೋಕ್ ಅಂತ ಹೇಳ್ತಿದ್ದಾನೆ. ಬಟ್ ಸೂರಿ ತಾತ ಬೈತಿದ್ದಾರೆ, ಮದುವೆ ವಿಷಯ ಬಂದರೆ ರಾಮ್ ಹಾಗೂ ಅಶೋಕ್ ನೀವಿಬ್ಬರು ಒಂದೇ ತರಲೆಗಳು ಅಂತ ಬೈತಾ ಇದ್ದಾರೆ ಸೂರಿ ತಾತ. ಹೀಗಿರುವಾಗ ಇಲ್ಲಿ sihi ಸೀತಾಳ ಹತ್ರ ಮಾತಾಡ್ತಾ ಇರ್ತಾಳೆ. ಸೀತಮ್ಮ, ರಾಮ್ ಬಗ್ಗೆ ನೀನೇನೋ ಹೇಳಿದ್ಯಲ್ಲ ಅಂತ ಕೇಳ್ತಾಳೆ. ಹಾಗೆ ಕೇಳಿದಾಗ ಸೀತಾ, ಹೌದು, ರಾಮ್ ರಾಮನಷ್ಟೇ ಒಳ್ಳೆ ಮನುಷ್ಯ, ಆ ಫ್ರೆಂಡ್ಶಿಪ್ಪು ನಿನ್ನಿಂದ ನನಗೆ ಸಿಕ್ಕಿದೆ. ಹೂವಿಂದ ನಾರು ಸರ್ವಕ್ಕೆ ಗೊತ್ತಂತೆ, ಅದೇ ರೀತಿ ನಿನ್ನಿಂದ ನನಗೆ ಅಂಥ ಒಳ್ಳೆ ಮನುಷ್ಯನ ಫ್ರೆಂಡ್ಶಿಪ್ ಸಿಕ್ಕಿದೆ, ತುಂಬಾ ಖುಷಿಯಾಗುತ್ತೆ sihi. ಹೀಗೆ ಸೀತಾ ಹೇಳುವ ಮಾತನ್ನು sihi ಫೋನ್ನಲ್ಲಿ ರೆಕಾರ್ಡ್ ಮಾಡಿ ರಾಮನಿಗೆ ಕಳಿಸಿದ್ದಾಳೆ. ಇಲ್ಲಿ ಸಿಹಿಯ ವಾಟ್ಸಪ್ ಮೆಸೇಜ್ ಬಂದ ತಕ್ಷಣ ರಾಮ ಅದನ್ನು ಚೆಕ್ ಮಾಡ್ತಾನೆ. ಸೀತಾ ಹಾಗೆ ರಾಮನ ಬಗ್ಗೆ ಹೇಳಿರೋ ಮಾತನ್ನೆಲ್ಲ ಕೇಳಿಸ್ಕೊಂಡು ನನ್ನನ್ನು ತಾವು ಪೂಜಿಸೋ ರಾಮನಿಗೆ ಹೋಲಿಸಿದ್ದಾರೆ ಅಂತೇಳಿ ರಾಮ್ ತುಂಬಾನೇ ಖುಷಿ ಪಡ್ತಾನೆ. ಇತ್ತ ಸೂರ್ಯ ಹಾಗೂ ಅಶೋಕ್ ಇಬ್ಬರು ಸೇರಿ ರಾಮ್ ಕೇಳಿಸ್ಕೊತಾ ಇರೋ ಮಾತನ್ನ ಕೇಳಿಸ್ಕೊಂತಾರೆ. ಹಾಗೆ ಇದು ನಿನ್ನ ಗರ್ಲ್ ಫ್ರೆಂಡ್ ಮಾತಾಡಿರೋ ವಾಯ್ಸ್ ಅಲ್ವಾ ಅಂತೇಳಿ ರೇಗಿಸ್ತಾರೆ. ಹಾಗೆ ಇಲ್ಲಿ ಭಾರ್ಗವಿ ಮತ್ತೆ ಸಾಧನಾಳ ಬಳಿ ಬಳಿ ಬಂದು, ಇಂಥ ಅನಾಥರಿಗೆ ಈ ಮನೆ ಸಿಗಬಾರ್ದು, ಹಾಗೆ ನಾವು ನೋಡ್ಕೋಬೇಕು ಅಂತೇಳಿ ಸಾಧನಾಳಿಗೆ ಬೇಡದನ್ನೆಲ್ಲ ತಲೆ ತುಂಬ್ತಾ ಇದ್ದಾಳೆ. ಇದನ್ನು ಕೇಳಿಸ್ಕೊಂಡು ಸಾಧನ ಕೂಡ ಬದಲಾಗಿದ್ದಾಳೆ. ಎಲ್ಲರಿಗೂ ಕೂಡ ಕಾಫಿ ಮಾಡಿಕೊಡ್ತಾಳೆ. ಬಟ್ ಅಶೋಕ್ ಹಾಗೂ ಅಂಜಲಿ ಕುಡಿಯೋ ಕಾಫಿಯಲ್ಲಿ ಉಪ್ಪನ್ನು ಸೇರಿಸಿರ್ತಾಳೆ.
ಈ ಕಾಫಿನ ತಂದು ಎಲ್ರಿಗೂ ಕೊಡ್ತಾರೆ. ಸೂರಿ ತಾತ ಕುಡಿತಾರೆ, ಮತ್ತೆ ರಾಮ್, ಭಾರ್ಗವಿ, ವಿಶ್ವ ಎಲ್ಲರೂ ಕುಡಿತಾರೆ. ಕಾಫಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಆದರೆ ಅಂಜಲಿ ಹಾಗೂ ಅಶೋಕ್ ಕಾಫಿ ಕುಡಿದಾಗ ಅದರಲ್ಲಿ ಉಪ್ಪಿರೋದು ಗೊತ್ತಾಗಿ ತುಂಬಾನೇ ಬೇಜಾರು ಮಾಡ್ಕೊತಾರೆ. ಇತ್ತ ಅಂಜಲಿ ಕಾಫಿ ಕುಡಿದ ಹಾಗೆ ಇದ್- ಇರ್ತಾಳೆ. ಬಟ್ ಅಶೋಕ್ ಮಾತ್ರ ಕಾಫಿ ಕುಡಿತಾನೆ ಇರ್ತಾನೆ. ಬಟ್ ಅಂಜಲಿ ಬೇಡ ಅಣ್ಣ, ಕಾಫಿಯಲ್ಲಿ ಉಪ್ಪಿದೆ ಅಂತ ಹೇಳ್ತಾ ಇರ್ತಾಳೆ. ಆದರೂ ಕೂಡ ಅಶೋಕ್ ಕಾಫಿ ಕುಡಿತಾನೆ ಇರ್ತಾನೆ. ಇವರಿಬ್ಬರ ಮುಖವನ್ನು ನೋಡಿದ ರಾಮ್ ಅಲ್ಲಿಂದ ಎದ್ದು ಬಂದು ಅಶೋಕನ ಕಾಫಿ ಹಿಡಿದು ಟೇಸ್ಟ್ ಮಾಡ್ತಾನೆ. ಅದರಲ್ಲಿ ಉಪ್ಪಿರುತ್ತೆ. ಹಾಗೆ ಅಂಜಲಿ ಕಾಫಿ ಹಿಡಿದು ಅದನ್ನು ಕೂಡ ಟೇಸ್ಟ್ ಮಾಡ್ತಾನೆ, ಅದರಲ್ಲೂ ಕೂಡ ಉಪ್ಪಿರುತ್ತೆ. ಇದನ್ನು ನೋಡಿ ತುಂಬಾನೇ ಕೋಪಗೊಂಡ ರಾಮ್ ತುಂಬ ಕಿರ್ಚಾಡ್ತಾನೆ. ಯಾರು ಇದು ಮಾಡಿದ್ದು? ಚಿಕ್ಕಿ ನೀನು ಮಾಡಿದ್ಯಾ, ನೀನು ಮಾಡಿದ್ಯಾ ಅಂತ ಎಲ್ಲರನ್ನೂ ಕೇಳ್ತಾನೆ. ಆಗ ಸಾಧನ ನಾನೇ ಮಾಡಿದ್ದು ಅಂದಾಗ ಇದು ಬೇಕು ಬೇಕು ಅಂತ ಮಾಡಿರೋದು ಅಂತೇಳಿ ಕಾಫಿ ಕಪ್ಪನ್ನು ತೆಗೆದು ಎಸ್ದು this is too much Chikki ಅಂತೇಳಿ ಬೈತಾನೆ. ಇಲ್ಲಿ ಭಾರ್ಗವಿ ತುಂಬಾನೇ ಯೋಚನೆ ಮಾಡ್ತಿದ್ದಾಳೆ. ಹಾಗೆ ಸೀತಾ, ನಮ್ಮ ರಾಮನಿಗೆ ನೀನು ತುಂಬ ಹತ್ರ ಆಗ್ಬಿಟ್ಟೆ ಅಲ್ವಾ, ಈಗ ಸ್ವಲ್ಪ ಇರು, ಬರ್ತಾ ಇದ್ದಾನೆ ನಿನ್ನ ರಾವಣ ಅಂತ ಹೇಳ್ತಾ ಇರ್ತಾಳೆ. ಹಾಗಿದ್ರೆ ರಾವಣ ಅಂದ್ರೆ ಯಾರು? ರುದ್ರಪ್ರತಾಪ್. ಹೌದು, ಇಲ್ಲಿ ಭಾರ್ಗವಿ ರುದ್ರಪ್ರತಾಪನ ಬೇಲಿಗೆ ವ್ಯವಸ್ಥೆ ಮಾಡಿದ್ದಾಳೆ. ಸೊ ಬೇಲ್ ಕೂಡ ಸಿಗ್ತಾ ಇದೆ ಅಂತೇಳಿ ರುದ್ರಪ್ರತಾಪ್ ತುಂಬಾನೇ ಖುಷಿಯಾಗಿದ್ದಾನೆ. ಇಷ್ಟು ದಿನ ನಾನು ಅನ್ಕೊಂಡಿದ್ದ ದಿನ ಹತ್ರ ಬಂದ್ಬಿಡ್ತು, ನನಗೆ ಬೇಲ್ ಸಿಗ್ತಾ ಇದೆ. ಹೇ ರಾಮ್, ನಾನು ವಾಪಸ್ ಬರ್ತಾ ಇದ್ದೀನಿ, ನಿನಗೆ ನರಕ ತೋರಿಸ್ತೀನಿ ಕಣೋ ಅಂತೇಳಿ ಜೋರಾಗಿ ಕೇಕೆ ಹಾಕೊಂಡು ನಗ್ತಾ ಇದ್ದಾನೆ. ಹೀಗೆ ರಾಮ ಹಾಗೂ ಸೀತಾಳ ಬಾಳಲ್ಲಿ ರಾವಣನಾಗಿ ಎಂಟ್ರಿ ಕೊಡ್ತಿದ್ದಾನೆ ರುದ್ರಪ್ರತಾಪ್. ಇದಾಗಿತ್ತು ಸೋಮವಾರದ ಸೀತಾರಾಮ ಧಾರಾವಾಹಿಯ ಚಿಕ್ಕ ಪ್ರೋಮೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.